ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ದೋಸೆ ಗರಿ ಗರಿಯಾಗಿ ಬರಬೇಕು ಅಂದರೆ ಏನನ್ನು ಆ್ಯಡ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆಯೇ ಅದಕ್ಕೆ ಕಾಂಬಿನೇಷನ್ ಆಗಿ ಬಳಸುವಂಥ ಚಟ್ನಿಗೆ ನಾನು ಒಂದೆಲಗದ ಸೊಪ್ಪಿನ ಚಟ್ನಿ ಮಾಡ್ತಾಯಿದ್ದೀನಿ. ಒಂದೆಲಗದ ಚಟ್ನಿನ ನಾವು ಬೇರೆ ಬೇರೆ ರೀತಿಯಲ್ಲೂ ಮಾಡ್ಬೋದು. ನಾನು ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಶೇಂಗಾ ಹಾಕಿ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ದೋಸೆಗೆ ಮೊದಲು ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಮಧ್ಯಾಹ್ನ 2 ಗಂಟೆಗೆ, ಅಂದರೆ ನಾಳೆ ಮಾಡಬೇಕು ಅಂದರೆ ಮಧ್ಯಾಹ್ನ 2 ಗಂಟೆ ಸುಮಾರಲ್ಲಿ 2 ಲೋಟ ಅಕ್ಕಿನ ನೆನೆ ಹಾಕಿದ್ದೀನಿ. 2 ಕಪ್ ಅಕ್ಕಿಗೆ 2 ಹಿಡಿಯುವಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಅಲಸಂದಿ ಕಾಳನ್ನು ಹಾಕ್ತೀವಿ ಅನ್ನೋದಾದರೆ 1 ಹಿಡಿಯುವಷ್ಟು ಹಾಕಿದರೂ ಸಾಕಾಗುತ್ತೆ. ಅದರ ಜೊತೆಗೆ ನಾನು 1 ಸ್ಪೂನ್ ಮೆಂತ್ಯಕಾಳು, 1 ಹಿಡಿಯುವಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ತೊಗರಿಬೇಳೆನೂ ಕೂಡ ಹಾಕಿದ್ದೀನಿ. ದೋಸೆ ಕಲರಾಗಿ ಬರಬೇಕು ಅಂತ ಅಂದರೆ ಇಲ್ಲಿ ನೋಡಿ, ನಾನು ಹೆಸರು ಕಾಳನ್ನ, ಹೆಸರು ಬೇಳೆ ಬದಲು ಹೆಸರು ಕಾಳು ಹಾಕಿದ್ದೀನಿ. ಇಡೀ ಹೆಸರು ಕಾಳು ಬರುತ್ತಲ್ಲ ಸಿಪ್ಪೆ ಸಮೇತ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಅದನ್ನು ಕೂಡ ಸ್ವಲ್ಪ 1-2 ಚಮಚದಷ್ಟು ಹಾಕಿದ್ದೀನಿ. ಸಮ್ಮರ್ ಆಗಿದ್ದರಿಂದ ನಾನು ಬೆಳಗ್ಗೆ ಮರೆತೆ ಅಂತೇಳಿ 2 ಗಂಟೆಲೇ ಹಾಕಿದೆ. ಆದರೂ ಕೂಡ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ಬಿಸಿಲು ಜಾಸ್ತಿ ಇದೆಯಲ್ಲ ಹಾಗಾಗಿ. ಅದೇ ಮಳೆಗಾಲ ಮತ್ತು ಚಳಿಗಾಲ ಆದರೆ ನಾವು ಬೆಳಗ್ಗೆನೇ 10 ಗಂಟೆ ಸುಮಾರಲ್ಲೇ ನೆನೆ ಹಾಕೋದು ಒಳ್ಳೆಯದು. ಆಗ ಮಾತ್ರ ದೋಸೆ ಚೆನ್ನಾಗಿ ಬರ್ತವೆ. ಸೊ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನೈಟು 8 ಗಂಟೆ 8:30ವರೆಗೂ ಕೂಡ ನೆನೆಯೋದಕ್ಕೆ ಬಿಟ್ಟಿದ್ದೆ. ಇನ್ನೂ ಸ್ವಲ್ಪ ಜಾಸ್ತಿ ನೆನೆಲೆ ಅನ್ನೋರು 9 ಗಂಟೆ 9:30ಗೂ ಕೂಡ ರುಬ್ಕೋಬೋದು. ಸೊ ಆವಾಗ ಚೆನ್ನಾಗಿ ಒಂದು ಹದಕ್ಕೆ ನೆಂದಿರುತ್ತೆ ಅಕ್ಕಿ ಮತ್ತು ನಾವು ಬೇರೆ ಬೇರೆ ಕಾಳುಗಳನ್ನೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ. ಇದಕ್ಕೆ ಒಂದು ಟ್ರಿಕ್ಸ್ ಅಂದರೆ ನಾವು ರುಬ್ಕೋವಾಗ, ಅಂದರೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ರುಬ್ಬುವಾಗ ಒಂದೆರಡು ಹಿಡಿಯಷ್ಟು ಅಥವಾ ಒಂದು ಹಿಡಿಯಷ್ಟು ಅವಲಕ್ಕಿನ ನೆನೆ ಹಾಕ್ಕೊಂಡು ಆವಾಗಲೇ ಒಂದು 5 ನಿಮಿಷದ ಮುಂಚೆನೇ ಹಾಕ್ಕೊಂಡು ನಾವು ರುಬ್ಕೋಬೇಕಾಗುತ್ತೆ. ರುಬ್ಬೋದು ಕೂಡ ಅಷ್ಟೇ, ನೀವು ನುಣ್ಣಗಾದರೂ ರುಬ್ಕೊಳ್ಳಿ, ನಿಮಗೆ ಬೇಡ ಸ್ವಲ್ಪ ತರಿತರಿಯಾಗಿ ಬೇಕು ಅಂದರೆ ಮೀಡಿಯಮ್ ಆಗಿ ಆ ರೀತಿಯಾಗೂ ರುಬ್ಕೋಬೋದು. ನಾನು ಇದನ್ನು ಪಡ್ಡಿಗೂ ಕೂಡ ಬಳಸ್ತೀನಿ. ನಾನು ಪಡ್ಡು ಹೇಗೆ ಸಾಫ್ಟಾಗಿ ಬರಬೇಕು ಅನ್ನೋದನ್ನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ಆಲ್ರೆಡಿ. ಆ ರೀತಿಯಾಗಾದರೂ ಮಾಡ್ಬೋದು. ಇದು ಚೆನ್ನಾಗಿ ನೆಂದಿತ್ತು, ಆಮೇಲೆ ತರಿತರಿಯಾಗಿ ರುಬ್ಕೊಂಡಿದ್ವಿ ಅಂದರೆ ಪಡ್ಡಿಗೂ ಕೂಡ ಇದೇ ಹಿಟ್ಟನ್ನು ಬಳಸ್ಬೋದು. ನಾನು ಸ್ವಲ್ಪ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ ನಂತರ ನೋಡಿ, ನಾನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ತೆಗೆಯುವಾಗ ಹಿಟ್ಟನ್ನು ಟೆಸ್ಟ್ ಮಾಡ್ಕೋಬೋದು, ನುಣ್ಣಗಿದೆಯಾ ಅಥವಾ ಸ್ವಲ್ಪ ನುಚ್ಚು ನುಚ್ಚಾಗಿ ತರಿತರಿಯಾಗಿದೆಯಾ ಅಂತ ಹೇಳಿ. ನನಗೆ ಸ್ವಲ್ಪ ನುಣ್ಣಗೆ ಬೇಕಿತ್ತು, ಹಾಗಾಗಿ ನುಣ್ಣಗೆ ರುಬ್ಕೊಂಡೆ ನಾನು. ಇದಕ್ಕೆ ನಾನು ನೈಟು ಬೇಸಿಗೆ ಆಗಿರೋದ್ರಿಂದ ಉಪ್ಪು ಮತ್ತು ಸೋಡಾನ ಏನೂ ಕೂಡ ಮಿಕ್ಸ್ ಮಾಡ್ತಾ ಇಲ್ಲ.
ನಾನು 2 ಲೋಟದ ಮಾತ್ರ ಹಾಕ್ಕೊಂಡಿದ್ನಲ್ಲ, ಸೊ 2 ಸರಿಗೆ ಜಾರಲ್ಲಿ ಸರಿ ಹೋಯಿತು. ನಾನು ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ನೈಟ್ ರುಬ್ಬಿದ ಹಿಟ್ಟಿಗೆ ಸ್ವಲ್ಪ ಸೋಡಾ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿ ನಾನು ಹಿಟ್ಟನ್ನು ಕ್ಲೋಸ್ ಮಾಡಿಬಿಟ್ಟು ಹಿಟ್ಟಿನ ಪಾತ್ರೆಯನ್ನು ಬೆಳಗ್ಗೆನವರೆಗೂ ಬರುತ್ತೆ ಅಂತ ಹೇಳಿದ್ನಲ್ವ. ಸೊ ಈಗ ಸಮ್ಮರ್ ಆಗಿರೋದ್ರಿಂದ ನಾನು ಅದನ್ನು ಯಾವುದನ್ನು ಕೂಡ ಬಳಸ್ತೇನೆ, ನೈಟ್ ಓವರ್ ನೈಟ್ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಮಾರ್ನಿಂಗ್ ಎದ್ದು ನೋಡಿದಾಗ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಾಗಾಗಿ ತವನ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ದೋಸೆನ ಹಂಚ್ ಮೇಲೆ ಉಯ್ಕೊಳ್ತಾ ಇದ್ದೀನಿ. ನೀವು ನಾನು ದೋಸೆ ಕಡ್ಡಿ ತೋರಿಸಿದ್ನಲ್ಲ, ಅದರಲ್ಲಾದರೂ ತೆಳ್ಳಗೆ ಬೇಕಂದರೆ ಆ ಥರದ್ರಲ್ಲಾದರೂ ಮಾಡ್ಕೋಬೋದು. ಇದು ಅಕ್ಕಿ ದೋಸೆ ಆಗಿರೋದ್ರಿಂದ ಸ್ವಲ್ಪ ಮೀಡಿಯಮ್ ದಪ್ಪನೇ ಇರಲಿ ಅಂತಂದು ಹೇಳ್ಬಿಟ್ಟು ನಾನು ದೋಸೆ ಹಂಚ ಮೇಲೆ ಹಾಕ್ಕೊಂಡಿದ್ದೀನಿ. ಸಿಮ್ಮಿಗೆ ಇಟ್ಕೊಂಡು ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ತುಪ್ಪನಾದರೂ ಹಾಕ್ಕೊಳ್ಳಿ, ಬೆಣ್ಣೆನಾದರೂ ಹಾಕ್ಕೊಳ್ಳಿ. ನಾನು ಕೆಲವೊಂದು ದೋಸೆಗೆ ತುಪ್ಪ ಹಾಕ್ಕೊಂಡೆ, ಇನ್ನು ಕೆಲವೊಂದು ದೋಸೆಗೆ ಬೆಣ್ಣೆನ ಹಾಕ್ಕೊಂಡು ಅದನ್ನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಕಲರ್ ಮಾತ್ರ ಸೂಪರಾಗಿ ಬಂತು. ಇನ್ನೂ ಕಲರ್ ಬೇಕು ಅಂದರೆ ಸ್ವಲ್ಪ ಸ್ಟೀಮ್ನ ಜಾಸ್ತಿ ಮಾಡ್ಕೊಳ್ಳಿ. ದೋಸೆ ಪರ್ಫೆಕ್ಟಾಗಿ ಬಂತು. ಸೊ ಕೆಲವರು ಸಾಫ್ಟ್ ಬೇಕು ಅನ್ನೋರಿಗೆ ಬೇಗನೆ ತೆಗೆದು ಕೊಟ್ಟೆ ಅಷ್ಟೇ. ಯಾಕೆ ಅಂದರೆ ಮನೇಲಿರೋರು ಎಲ್ಲರೂ ಕೂಡ ಗರಿಗರಿಯಾಗಿ ಇಷ್ಟಪಡಲ್ಲ. ನನ್ನ ಮಕ್ಕಳು ಕೆಲವರು ಗರಿಗರಿಯಾಗಿ ಇಷ್ಟಪಟ್ಟರೆ ಇನ್ನೊಬ್ಬ ಮಗ ಸಾಫ್ಟ್ ಬೇಕು ಅಂತಾನೆ. ಹಾಗಾಗಿ ಯಾರಿಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಮಾಡಿಕೊಡ್ಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಆಲೂಗಡ್ಡೆ ಪಲ್ಯ ಮತ್ತು ಒಂದೆಲಗ ಸೊಪ್ಪಿನ ಚಟ್ನಿಯನ್ನು ಕೂಡ ಮಾಡಿದ್ದೆ. ಇದಕ್ಕೆ ಏನೇನು ಬೇಕು, ಹೇಗೆಲ್ಲ ಮಾಡಬೇಕು ಅನ್ನೋದನ್ನು ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಸಿಂಪಲ್ಲಾಗಿ. ಸೊ ಅಲ್ಲಿ ಕಡಲೆ ಯೂಸ್ ಮಾಡಿದ್ದೆ. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರಲಿ ಟೇಸ್ಟು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಶೇಂಗಾನ ಬಳಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಪ್ಯಾನಲ್ಲಿ ಹಸಿಮೆಣಸಿಕಾಯಿನ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಸಿ ಖಾರ ಅಂದರೆ ಗ್ರೀನ್ ಚಿಲ್ಲಿ ಬೇಡ ಅಂದರೆ ರೆಡ್ ಚಿಲ್ಲಿನೂ ಕೂಡ ಬಳಸ್ಕೋಬೋದು. ಅದನ್ನು ಫ್ರೈ ಮಾಡಿ ತೆಗೆದ ನಂತರ ಒಂದೆಲಗದ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೆ. ಒಂದು 2 ಹಿಡಿಯೋಷ್ಟು ಮುಷ್ಟಿಲ ಆಗುತ್ತೆ. ಸೊ ಅದನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಫ್ರೈ ಮಾಡ್ತೀವಲ್ಲ, ಅದೇ ಇದರಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ. ಇಲ್ಲಿ ಒಂದೆಲಗದ ಸೊಪ್ಪನ್ನು ನಾನು ಯಾಕೆ ಬಳಸ್ತೀನಿ ಅಂದರೆ ಇದು ಹೆಲ್ತಿಗೆ ಬಂದುಬಿಟ್ಟು ತುಂಬಾ ಒಳ್ಳೆಯದು. ಯಾರೆಲ್ಲ B12 ವಿಟಮಿನಿಂದ ಒಂದು ಅದರ ಕೊರತೆಯಿಂದ ಬಳಲ್ತಾ ಇರ್ತಾರಲ್ಲ, ಸೊ ಅಂಥವ್ರಿಗೆ ಇದು ತುಂಬ ಒಳ್ಳೆಯದು. ಮಕ್ಕಳ ನೆನಪಿನ ಶಕ್ತಿಯ ವೃದ್ಧಿಗೂ ಕೂಡ ಇದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಕೆಲವರು ಮನೆಗಳ ಹತ್ರ ಅಥವಾ ಪಾಟ್ಗಳಲ್ಲಿ ಬೆಳೆಸಿರ್ತಾರೆ ಇದನ್ನು, ಮಕ್ಕಳಿಗೆ ಡೈಲಿ ತಿನ್ನೋದಕ್ಕೆ ಕೊಡೋಣ ಅಂತಂದು ಹೇಳ್ಬಿಟ್ಟು. ಇದನ್ನು ಡೈರೆಕ್ಟಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾ ಇದ್ದರೆ ಇದು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಇದರ ಯೂಸಸ್ ಏನು ಅನ್ನೋದನ್ನು ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ಸೊಪ್ಪನ್ನು ಕೂಡ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಈ ಬೆಳೆಯೋದು ಕೂಡ ತುಂಬ ಸುಲಭ. ಸೊ ಸಾಧ್ಯ ಆದರೆ ಇದರ ಒಂದು ಸಸಿ ಎಲ್ಲಾದರೂ ಸಿಕ್ಕರೆ ನಿಮ್ಮ ಮನೆ ಹತ್ರ ಜಾಗ ಇದ್ದರೆ ನೆಲದಲ್ಲೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಪಾಟ್ಗಳಲ್ಲೂ ಕೂಡ ಬೆಳ್ಕೋಬೋದು. ಚೆನ್ನಾಗಿ ಹೇರಳವಾಗಿ ಕೂಡ ಬೆಳೆಯುತ್ತೆ ಇದು. ಹೆಲ್ತಿಗೆ ಇದರಿಂದ ತುಂಬ ಯೂಸಸ್ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇದನ್ನು ನೋಡಿ, ಈ ರೀತಿಯಾಗಿ ಫ್ರೈ ನೀಟಾಗಿ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಆಗಬೇಕು. ಚಟ್ನಿಗೆ ಬೆಳ್ಳುಳ್ಳಿ, ಉಪ್ಪು, ಬೆಲ್ಲ ಮತ್ತು ಶೇಂಗಾ ಕೂಡ ಫ್ರೈ ಮಾಡಿ ನಾನು ಅದರ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಅದನ್ನು ಬೆಳ್ಳುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ರುಬ್ಕೊಳ್ಬೇಕು ತರಿ ತರಿಯಾಗಿ. ಈ ರೀತಿಯಾಗಿ ರುಬ್ಬಿದ ನಂತರ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಮನೆ ಹತ್ರ ಬೆಳೆದಿತ್ತು ಅಂತ ಹಾಕಿದ್ದೀನಿ. ಹಸಿಮೆಣಸಿನಕಾಯಿ ಮತ್ತು ಒಂದೆಲಗದ ಸೊಪ್ಪನ್ನು ಹಾಕಬೇಕಾಗುತ್ತೆ. ಪುದೀನ ಸೊಪ್ಪನ್ನ ಹಾಕಬೇಕು ಅನ್ನೋದೇನಿಲ್ಲ, ಇದು ಆಪ್ಷನಲ್ಲು. ಮನೆ ಹತ್ರ ಸ್ವಲ್ಪ ಬೆಳೆದಿತ್ತು, ಫ್ರೆಶ್ ಇತ್ತು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಪುದೀನ ಚಟ್ನಿನೂ ಕೂಡ ಬೇರೆ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು, ಅದು ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ಎಲ್ಲ ಪದಾರ್ಥಗಳನ್ನು ಹಾಕಿ ಮಿಕ್ಸಿ ಜಾರಲ್ಲಿ ನಾವು ನುಣ್ಣಗೆ ರುಬ್ಕೋಬೇಕು. ತುಂಬ ನುಣ್ಣಗೆ ಅಲ್ಲದೆ ಇದ್ದರೂ ಸ್ವಲ್ಪ ತರಿ ತರಿ ಆಗಿದ್ರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ದೋಸೆ ಗರಿಗರಿಯಾಗಿ ಬರಬೇಕಂದ್ರೆ ನಾವು ಏನೇನೆಲ್ಲ ಹಾಕ್ತೀವಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಹಾಗೆಯೇ ಒಂದೆಲಗದ ಸೊಪ್ಪಿನಿಂದ ಚಟ್ನಿನೂ ಕೂಡ ಟೇಸ್ಟಿಯಾಗಿ ಯಾವ ರೀತಿಯಾಗಿ ಮನೇಲಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ. ನೀವಿಲ್ಲಿ ಶೇಂಗಾ ಬದಲಿ ಕಡಲೆನೂ ಕೂಡ ಬಳಸ್ಬೋದು. ನಾನಿಲ್ಲಿ ಶೇಂಗಾ ಬಳಸಿರೋದ್ರಿಂದ ಹಸಿ ಕೊಬ್ಬರಿನ ಬಳಸ್ತಾ ಇಲ್ಲ. ಕಡಲೆ ಬಳಸೋದಾದರೆ ನೀವು ಹಸಿ ಕೊಬ್ಬರಿನ ಜೊತೆಗೆ ಕಾಂಬಿನೇಷನ್ ಆಗಿ ಬಳಸಿ, ಅದು ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಶೇಂಗಾ ಚಟ್ನಿ ಕೇಳ್ತಾನೆ ಅಂದ್ಬಿಟ್ಟು ನಾನಿಲ್ಲಿ ಶೇಂಗಾನ ಬಳಸಿದ್ದೀನಿ ಅಷ್ಟೇ. I hope ಈ ಎರಡು ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಈ ಎರಡು ರೆಸಿಪಿಗಳನ್ನು ಟ್ರೈ ಮಾಡಿಬಿಟ್ಟು ಟೇಸ್ಟ್ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ವಿತಿನ್ ಸೆಕೆಂಡಲ್ಲಿ ಬಂದು ರೀಚ್ ಆಗುತ್ತೆ. ಹೀಗೇ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching. Take care.